ಫಸ್ಟ್ ಫಿಶಿಂಗ್ ಯೂಟ್ಯೂಬ್ ಚಾನಲ್ ನೋಡಿ ಫ್ರೆಂಡ್ಸ್ ಇವತ್ತು ನಾವು ಈ ಸ್ಪಾಟಿಗೆ ಬಂದಿದ್ವಿ ಭಾಳ ಮೀನು ಹಿಡಿಬೇಕಂತ ನಾನು ರಾಡ್ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಲೈನ್ ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಸ್ವಲ್ಪ ಹೇಳ್ಕೊಡ್ತೀನಿ ನೋಡಿ ಇದು ಏಟ್ ಫೀಟ್ ರಾಡು ಏಯ್ಟ್ ಫೀಟ್ ರಾಡು ಜುಪಿಟರ್ ಸುಪೀರಿಯರ್ ನೋಡಿ ರೀಲ್ ಬಂದ್ಬಿಟ್ಟು ಮಿಷಿನ್ ಸಿಮಾನೊ ಎಫ್ ಎಕ್ಸ್ ಫೋರ್ ಈ ಲೈನ್ ಬಂದುಬಿಟ್ಟು ಮೆಗಾ ಪಿ ಇ ಥರ್ಟಿ ಎಮ್ ಎಮ್ ಸ್ಪೂನ್ ನೋಡಿ ಸ್ಪೂನಿಗೆ ಡಬಲ್ ಹುಕ್ ಹಾಕಿದ್ದೀನಿ ಬಾಳೆ ಮೀನಿಗೋಸ್ಕರ ಮೇಲೆ ಒಂದು ಕೆಳಗಡೆ ಒಂದು ಈ ಸ್ಪೂನ್ ಬಂದು ಫಾರ್ಟಿ ಸಿಕ್ಸ್ ಗ್ರಾಮ್ದು ಫಾರ್ಟಿ ಸಿಕ್ಸ್ ಗ್ರಾಮಿಂದು ನೋಡಿ ಫ್ರೆಂಡ್ಸ್ ಈ ಸ್ಪೂನ್ನ ಯೂಸ್ ಮಾಡಿಬಿಟ್ಟು ನಾನು ಇಲ್ಲಿ ಮೀನು ಹಿಡಿತೀನಿ ಮೇಲೆ ನಿಮಗೆ ತೋರಿಸ್ತೀನಿ ಹಂಗೆ ನಮ್ಮ ಲೈನ್ನ ನಮ್ಮ ಚಾನಲ್ನ ನೋಡ್ತಾ ಇರಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹೊಸದಾಗಿ ನೋಡ್ತಿದ್ರೆ ಬೆಲ್ಲೈಕನ್ನ ಒತ್ತಿರಿ ನಮ್ಮ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಸರ್ ಓಕೆ ಮಾರ್ಯ ಬಾ ಆ ಪೀಸ್ ರಾಮು नहीं लाजे उधर लग जा रहे प्लेटफॉर्म पे उधर ले रहे पड़म नहीं नहीं निकलता जा अटक गया अच्छा आप लेका लेका उसी चार साइड में पीछे नहीं आना सामने चाना उन्हें नीचे आ तो पहले मगा मुंह में लाइन नहीं जाना वाह क्या नसीब रहे तेरी गल्फड़े खाद दाल पे उधर से शाबाश क्या पडा मारया बा हिस्ट्री में इने एक रिकॉर्ड कर देला गोल लपट लपटले काया एक बार देखो मुंह में नहीं सुतर कन बिडे गाना कैच कौन मेरे मारे हाथ से ऐसा <laughs>

ええ એ એ કોષ એટલો બડા ગોઠ મચ્ચે માળે મીનો માળે માળે હા હા બડા ગાટા રતા છે અંદર આલો આદુ નોડે ગાટા રતા કે સર ઇદક મૂળ બરાળો જસ્તી ચેનગીર જમીન તિલકે એ મૂચે ખાના કાંસે ખાના મચ્ચે સુપોની નોર આતરા બધી છે મચ્ચે કાંસે ખાના હે મૂચે ખાના હાર્પેટ ફિશિંગ યુટ્યુબ ચેનલ લાઈક કરી શેર માડી સબસ્ક્રાઇબ આગી ओके थैंक यू फ्रेंड्स आगे वीडियो नोटታಿರಿ ಬಟ್ಲ ಅವ ಅಲ್ಲಿಹೇಗ ಬಸ್ ಬೈ ಎ بڑا ಗೆರೆ ರ ತ ಭಾಯ್ ವ ಶೋಕ್ ಚ್ ಕಡತ ತಾಯೆ ಹರ ಅಪ್ ಈ ಕಟ್ ಟ್ರೈ ಮಾಡ್ ಫರ್ಸ್ಟ್ ಕ್ಯಾಟ್ ಆ ಸೆಕೆಂಡ್ ಕ್ಯಾಟ್ ಬಾಬನ ಔರ್ ಔರ್ ಮೊಬೈಲ್ ಅಲ್ಲಿ ವಿಡಿಯೋ ಆಗಿದೆ ಇದು ಥರ್ಡ್ ಕ್ಯಾಟ್ ನೋಡಿ ಸ್ಕೂನಿಗೆ ಓಕೆ ಬಾಳೆ ಬೀರು दोन इस्ट आते नौ स्पेट फिशिंग यूट्यूब चैनल तलवार कटा तलवार कट्टा 야스 헤이. 두대가 기어래 올타하꼬. 안가. 오케이. l 이 Share 받이, s u b 하기.